Hi friends, welcome to Hruthvi Kannada Vlogs. ನಾನು ಶೋಭಾ. ನಾವಿವತ್ತು ಪಿಕ್ನಿಕ್ ಹೊರಟಿದ್ದೀವಿ. ಎಲ್ಲಿಗೆ ಅಂತಂದು ಮುಂದೆ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿಯೇ ಮಾಡೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ತುಂಬ ಮಳೆ, ರಾತ್ರಿ ಎಲ್ಲ ಮಳೆ ಬಂದುಬಿಟ್ಟಿದೆ ನೋಡಿ, ಗಿಡಗಳೆಲ್ಲ ಈ ಥರ ಇದೆ. ಟೈಮ್ ಆಯಿತು, ಇನ್ನು ಅತ್ತೆ ಮಾವ ಇಬ್ಬರು ರೆಡಿ ಆಗಬೇಕು. ನಾವೆಲ್ಲ ರೆಡಿ ಆಗಿದ್ದೀವಿ ಆಲ್ರೆಡಿ. ಮಕ್ಕಳು ಆಗಲೇ ಕೆಳಗಡೆ ಇದ್ದಾರೆ, ಕಾಯ್ತಾ ಇದ್ದಾರೆ. ನಾನು ವೆದರ್ ತುಂಬ ಚೆನ್ನಾಗಿತ್ತಲ್ಲ, ಹಿಂದ್ಗಡೆ ಬಂದಿದ್ದೀನಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಹೋಗೋಣ.
ಅತ್ತೆ ಮಾವನು ಆಗಲೇ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ, ಇನ್ನು ಹೊರಡೋದೇನೆ. ನಾನು ಈಗ ಕೆಳಗೆ ಬರ್ತಾಯಿದ್ದೀನಿ. ನೀರಿನ ಬಾಟ್ಲಿ ಎಲ್ಲ ತೊಗೊಂಡು ಹೊರಟಿದ್ದೀವಿ. ಟೈಮ್ ಆಗಲೇ 9:30 ಆಗಿದೆ. ಟಿಫನ್ ಹೋಗ್ತಾ ಎಲ್ಲಾದರೂ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಬಿಡದಿ ತಟ್ಟೆ ಇಡ್ಲಿ ಫೇಮಸ್ ಅಲ್ವಾ, ಅಲ್ಲೇ ಊಟ ಟಿಫನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈ ಕಡೆ ನಾನು ಬ್ಯಾಗ್ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ಅಲ್ಲೆಲ್ಲ ಸಂಗಮದಲ್ಲಿ ನೀರಲ್ಲೆಲ್ಲ ಆಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವ್ರಿಗೆಲ್ಲ ಬಟ್ಟೆ ತೊಗೊಂಡಿದ್ದೀನಿ ಮಕ್ಕಳಿಗೆ, ಆಟಾಡೋಕ್ಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು ಅಂತ. ಟವಲ್ಲು, ಅವ್ರ ಡ್ರೆಸ್ಸಸ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಎಲ್ಲ ಹೊರಟ್ವಿ ನೋಡಿ. ನನ್ನ ಮಕ್ಕಳಿಗಂತೂ ತುಂಬ ಖುಷಿಯಾಗ್ಬಿಟ್ಟಿದೆ. ನಿನ್ನೆ ಎಲ್ಲ JP park ನೋಡ್ಕೊಂಬಂದಿದ್ದೀವಿ. ಇವತ್ತಿಗೆ ಚುಂಚಿ ಫಾಲ್ಸು ಮತ್ತು ಸಂಗಮಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಲ್ಲ, ಹೇಳಿದ್ನಲ್ಲ ನಾನು ನಿನ್ನೆ ವ್ಲಾಗಲ್ಲಿ. ಹಾಗಾಗಿ ಯಾರು JP park vlog ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನೈಸ್ ರೋಡಲ್ಲಿ ಹೊರಟಿದ್ದೀವಿ. ಮಳೆ ಸ್ಟಾರ್ಟ್ ಆಗಿದೆ ಲೈಟಾಗಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹನಿಗಳು. ಸಂಗಮ ಮತ್ತು ಚುಂಚಿ ಫಾಲ್ಸ್ ಬಂದುಬಿಟ್ಟು ರಾಮನಗರ ಡಿಸ್ಟಿಕ್ಕು, ಕನಕಪುರ ತಾಲೂಕು. ನಾವು ಒಂದ್ಸರಿ ಹೋಗಿ ಬಂದಿದ್ವಿ. ಅಂದರೆ ನಾನು ನಮ್ಮ ಸಾನ್ವಿ ಪ್ರೆಗ್ನೆಂಟಲ್ಲಿದ್ದಾಗ ನಮ್ಮ ಯಜಮಾನ್ರು ಕರ್ಕೊಂಡೋಗಿದ್ರು ನನ್ನ ಬರ್ಡೇ ದಿನ. ಫ್ರೆಂಡ್ಸ್ ಜೊತೆಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲನೂ. ತುಂಬಾ ಚೆನ್ನಾಗಿತ್ತು. ಆದರೆ ಆಗ ಸ್ವಲ್ಪ ನೀರು ಕಮ್ಮಿ ಇತ್ತು ನಾವು ಹೋದಾಗ. ಇವಾಗ ಜಾಸ್ತಿ ಇದೆ ಅನಿಸುತ್ತೆ. ತುಂಬಾ ಮಳೆ ಬಂದಿದೆ ಅಲ್ಲ, ಒಂದು ವೀಕಿಂದನೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇದೆ. ಜಾಸ್ತಿ ಬಂದಿರ್ಬೋದು, ನೋಡೋಣ. ಇನ್ನು ಮಳೆನೂ ಸ್ಟಾರ್ಟ್ ಆಗಿತ್ತು, ಹೆಂಗೋ ನಿಲ್ತು ಸದ್ಯಕ್ಕೆ. ಬಿಡದಿ ಬಂತು. ಬಿಡದಿ ಇನ್ನೇನು ತಟ್ಟೆ ಇಡ್ಲಿಗೆ ಫೇಮಸ್ ಅಲ್ವಾ, ಹಾಗಾಗಿ ಇಲ್ಲೇ ಟಿಫನ್ ಮಾಡ್ಕೊಂಡು ಮುಂದೆ ಟ್ರಾವೆಲ್ ಮಾಡೋಣ ಅಂತ.
ಇಡ್ಲಿ ವಡೆ ಮತ್ತು ಸಾಗು ಚಟ್ನಿ ಕೊಟ್ಟಿದ್ರು. ಸಾಗು ಅಷ್ಟು ಇಷ್ಟ ಆಗಲಿಲ್ಲ, ಇಡ್ಲಿ ವಡೆ ತುಂಬ ಚೆನ್ನಾಗೇ ಇತ್ತು. ಇಡ್ಲಿ ಅಂತೂ ನೋಡಿ ಎಷ್ಟು ತುಂಬ ಸಾಫ್ಟಾಗೇ ಇದೆ. ನಮ್ಮ ಸಾನ್ವಿ ನಾನು ಈ ಕಡೆ ಒಂದು ಪ್ಲೇಟ್ ತೊಗೊಂಡಿದ್ವಿ. ನಮ್ಮ ಚಿನ್ನಿಗೂ ನಾನು ತಿನ್ನಿಸ್ತಾ ಹಾಗೆ ನಂದು ಟಿಫನ್ ಮುಗಿಸ್ದೆ. ಬೇಗ ಬೇಗ ಟಿಫನ್ ಮುಗಿಸಿ ಇವಾಗ ಹೊರಡಬೇಕು. ಎಲ್ಲರೂ ಟಿಫನ್ ಮಾಡಿದ್ದಾಯಿತು, ಈಗ ಹೊರಟ್ವಿ. ಸುತ್ತಮುತ್ತ ತುಂಬ ಹಸ್ರಾಗಿರೋದ್ರಿಂದ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಇಲ್ಲಿ ಹೋಗ್ತಿರೋ ಪ್ಲೇಸಲ್ಲಂತೂ ತುಂಬ ಬೆಟ್ಟ ಗುಡ್ಡ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ. ಬೆಂಗಳೂರಿಂದ ಇಲ್ಲಿಗೆ ಒಂದು 350 ಕಿಲೋಮೀಟರ್ ಆಗ್ಬೋದು, ಅದಕ್ಕೂ ಇನ್ನೂ ಕಮ್ಮಿನೇ ಆಗುತ್ತೆ ಅನಿಸುತ್ತೆ. ಒಂದು 2.5 ಅವರ್ ಇಲ್ಲ 3 ಅವರ್ಸ್ ಜರ್ನಿ ಅಷ್ಟೇ. ಹೋಗಿ ಒಂದೇ ದಿನದಲ್ಲಿ ಬರ್ಬೋದು. ಬೆಳಿಗ್ಗೆ ಹೋದರೆ ರಾತ್ರಿ ಅಂತೂ ಬರ್ಬೋದು. ಒನ್ ಡೇ ಪಿಕ್ನಿಕ್ಕಿಗೆ ಚೆನ್ನಾಗಿದೆ ಈ ಪ್ಲೇಸ್ ಎಲ್ಲ. ನೋಡಿ, ಅಲ್ಲೊಂದು ಗುಡ್ಡ ಕಾಣಿಸ್ತಿದೆಯಲ್ಲ, ಅದು ನಂದು ಫುಲ್ ರೌಂಡ್ ಆಗ್ದಂಗೆ ಆಗುತ್ತೆ ನಮಗೆ. ಈ ಕಡೆ ಸುತ್ತುವರಿದ್ರು ಅದೇ ಗುಡ್ಡ ಕಾಣಿಸ್ತಾ ಇರುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ, ಒಂದು ರೌಂಡೇ ಹಾಕ್ದಂಗೆ ಆಯಿತು, ಅದೇ ರೀತಿಯಾಗೇ ಇದೆ ರಸ್ತೆ. ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮತ್ತು ಈ ರೀತಿಯಾಗಿ ಹೊಸ ಹೊಸ ರೀತಿಯ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ, ನೋಡಿ ಎಂಜಾಯ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇದೇ ರೀತಿಯಾಗಿ ಇರಲಿ.
ನೋಡಿ, ಈ ಕಡೆ ಹಳ್ಳಿ ಎಲ್ಲ ತುಂಬ ಚೆನ್ನಾಗಿದೆ ಅಲ್ವಾ? ಎಲ್ಲ ಒಂದೇ ಥರ ಮನೆಗಳು ಕಾಣಿಸ್ತಾ ಇದೆ. ಹಂಚಿನ ಮನೆ. ಈಗ ಮೊದಲೆಲ್ಲ ಜಾಸ್ತಿ ಹಂಚಿನ ಮನೆಗಳು ಇರ್ತಾ ಇದ್ವು, ಇವಾಗ ಕಡಿಮೆ ಆಗಿದೆ. ನೋಡಿ, ಹಂಚಿನ ಮನೆಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಬೆಂಗಳೂರಿಂದ ಇಲ್ಲಿಗೆ ಬರೋಕ್ಕೆ ಏನಿಲ್ಲ ಅಂದರೂ 3 ಅವರ್ಸ್ ಆಗುತ್ತೆ ಅಷ್ಟೇ. ರಾಮನಗರ ಡಿಸ್ಟಿಕ್ ಅಲ್ವಾ, ಹಾಗಾಗಿ ಆರಾಮಾಗಿ ಒನ್ ಡೇ ಬಂದು ಹೋಗ್ಬೋದು ವಾಪಸ್ ಕೂಡ. ರೋಡೆಲ್ಲ ಚೆನ್ನಾಗಿದೆ. ನೋಡಿ, ದೂರದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೋಡ ಆಗ್ತಾ ಇದೆ, ಮತ್ತು ಫಾಗ್ ಥರ ಕಾಣ್ತಾ ಇದೆ. ಬೆಟ್ಟ ಗುಡ್ಡ ಎಲ್ಲ ಒಂಥರ ಮುಚ್ಕೊಂಡಂಗಾಗಿದೆ. ಫಾಗ್ ಎಷ್ಟು ಚೆನ್ನಾಗಿ ಒಂಥರ ಆಗುಂಬೆಯಲ್ಲಿ ಕಾಣಿಸುತ್ತಲ್ಲ, ಆ ರೀತಿಯಾಗಿ ಕಾಣಿಸುತ್ತೆ. ಒಂಥರ ಪ್ರಕೃತಿನ ನೋಡೋದಕ್ಕೆ ಒಂಥರ ಚೆಂದ ಅಲ್ವಾ? ನಿಮಗೆ ಬೋರ್ ಅನಿಸಿದೆ ಸ್ಕಿಪ್ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ. ಈ ಕಡೆ ಎಲ್ಲ ಕುರಿಗಳು ಹೋಗ್ತಾ ಇದೆ. ಟ್ರಾವೆಲ್ vlog ಆಗಿರೋದ್ರಿಂದ ಸುತ್ತಮುತ್ತನೂ ತೋರಿಸ್ಬೇಕಾಗುತ್ತೆ. ನೋಡಿ, ಅದೆಲ್ಲ ಫಾಗ್ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗುಡ್ಡ ಎಲ್ಲ, ಆಗುಂಬೆ ರೀತಿಯಾಗಿ ಕಾಣಿಸುತ್ತೆ. ಇನ್ನೂ ಹತ್ರದಲ್ಲಿದ್ದೀವಿ ಚುಂಚಿ ಫಾಲ್ಸ್ಗೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಅಷ್ಟೇ. ಇಲ್ಲೊಂದು ಹಳ್ಳಿ ಸಿಗುತ್ತೆ ಚುಂಚಿ ಅಂತಂದು, ಮತ್ತು ಇನ್ನೊಂದು ಯಾವುದೋ ಎರವಳ್ಳಿ ಅಂತನೋ ಏನೋ ಸಿಗುತ್ತೆ. ಅಲ್ಲಿಂದ ಮುಂದೆ ಹೋದರೆ ಬಂತು ನೋಡಿ. ಇಲ್ಲಿ ಸ್ವಲ್ಪ ಮಣ್ಣಿನ ದಾರಿ ಅಷ್ಟೇ, ಅಲ್ಲಿವರೆಗೂ ಚೆನ್ನಾಗಿದೆ ದಾರಿ. ಇಲ್ಲೊಂದು 2 ಕಿಲೋಮೀಟ್ರ್ ಮಣ್ಣಿನ ದಾರಿ ಬರುತ್ತೆ. ಮಣ್ಣಿನ ದಾರಿ ಆದರೂ ಅಷ್ಟೊಂದು ಇದಿಲ್ಲ, ಚೆನ್ನಾಗಿದೆ ನೋಡಿ. ಹೋಗ್ತಾನೆ ಎಂಟ್ರಿಗೆ ನೀರು ತೋರಿಸ್ತಾ ಇದ್ದೀನಿ ನೋಡಿ, ನೀರು ಕಾಣ್ತಾ ಇದೆ. ಇದು ಚಾನಲ್ ಇದು. ಈ ಕಡೆ ಎಲ್ಲ ಬಂದವ್ರಿಗೆ ಏನಾದರೂ ಬೇಕು ಅಂದರೆ ತೊಗೊಬೋದು. ಈ ಕಡೆ ಎಲ್ಲ ಅಂಗಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿಂದ ನಡೆದು ಹೋಗ್ಬೇಕು ನಾವು 1 ಕಿಲೋಮೀಟರಷ್ಟು ಫಾಲ್ಸ್ ನೋಡೋದಕ್ಕೆ. 1 ಕಿಲೋಮೀಟರು ಆಗಲ್ಲ, ಕಮ್ಮಿನೇ ಅನಿಸುತ್ತೆ. ಈ ಕಡೆ ಕೋತಿ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದೆ. ಇಲ್ಲಿಂದ ನಡೆದೋಗೋ ದಾರಿ. ಇಲ್ಲಿ ಸ್ವಲ್ಪ ಸ್ಲೋಪ್ ಆಗಿದೆ, ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು. ನೋಡಿ, ಚಾನಲ್ ನೀರು ಹೋಗ್ತಾ ಹರಿತಾ ಇದೆ.
ತುಂಬಾ ಇದೆ ನೀರು. ಬನ್ನಿ ನಡೀತಾ ಫಾಲ್ಸ್ ಹತ್ರ ಹೋಗೋಣ. ಅಲ್ಲಿ ಫಾಲ್ಸ್ ಕಾಣ್ತಾ ಇದೆ, ಅಲ್ಲಿವರೆಗೂ ನಡೆದು ಹೋಗ್ಬೇಕು ನಾವು ಇವಾಗ. ನೀರೆಲ್ಲಲ್ಲಲ್ಲಿ ಕಾಣಿಸ್ತಾ ಇದೆ ನೋಡಿ, ತುಂಬ ಹೈಟಿಂದ ಬರ್ತಾ ಇದೆ. ಇಲ್ಲಿಂದನೇ ಕಾಣಿಸ್ತಾ ಇದೆ. ಹೋಗ್ತಾ ಹೋಗ್ತಾ ಇನ್ನೂ ಹತ್ರಕ್ಕೆ ಹೋಗ್ಬೋದು. ಹೋಗೋಣ ಬನ್ನಿ ಹತ್ರಕ್ಕೆ. ಚಾನಲ್ ನೋಡಿ ಈ ಕಡೆ ಸೈಡೆಲ್ಲ ಇದೆ. ಅಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಎಂಟ್ರಿಯಿಂದ ಈ ಕಡೆ ಹೋಗ್ತಾ ಇರುತ್ತೆ. ಇಲ್ಲೆಲ್ಲ ಚಾನಲ್ ಇದೆ, ಎಲ್ಲ ಚಾನಲ್ ನೀರು. ಪ್ರಕೃತಿ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ ಆ ಕಡೆ ಎಲ್ಲ ಫಾಗ್ ಥರ ಮೋಡಗಳೆಲ್ಲ ಎಷ್ಟು ಚೆನ್ನಾಗಿ ಮುಚ್ಕೊಂಡ್ಬಿಟ್ಟಿದೆ. ಫಾಲ್ಸ್ ಹತ್ರ ಬಂದಿದ್ದೀವಿ, ಇನ್ನೂ ಹತ್ರಕ್ಕೆ ಹೋಗ್ಬೋದು. ಅಲ್ಲಿ ನೋಡಿ ನೀರು ಹೋಗ್ತಾ ಇದೆ. ಪೊಲೀಸರೆಲ್ಲ ಇರ್ತಾರೆ, ಅಲ್ಲಿ ಬಿಡೋದಿಲ್ಲ. ನಮ್ಮ ಋತ್ವಿ ಲೋ ಕರ್ಕೊಂಬಂದ್ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ತಾನೆ ಇದ್ದಾಳೆ ಡೀಪಾಗಿ ಅದನ್ನೇ. ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದರು ಈ ಕಡೆ ಬರೋದಕ್ಕೆ, ದಾಟೋದಕ್ಕೆ ನಮಗೆ. ಉದ್ದಕ್ಕೂ ಕಾಣಿಸುತ್ತೆ, ದಾರಿ ಉದ್ದಕ್ಕೂ ನೋಡ್ಕೊಂತಾನೆ ಬರ್ಬೋದು ನಾವು. ನೋಡಿ ಎಷ್ಟೊಂದು ನೀರು ನೊರೆ ಥರ ಬರ್ತಾ ಇದೆ ನೋಡಿ, ಹಾಲಿನ ನೊರೆ ಥರ. ತುಂಬಾ ಚೆನ್ನಾಗಿತ್ತು. ಪ್ರಕೃತಿ ವಿಸ್ಮಯ ಅಂದರೆ ಇದೇ ಅನಿಸುತ್ತೆ ನೋಡಿ. ಈ ಥರ ಜೋಗ್ ಫಾಲ್ಸಲ್ಲಿ ಇದೆ, ಹೈಟಲ್ಲಿ ಬರುತ್ತೆ. ಇವಾಗ ಜೋಗ್ ಫಾಲ್ಸು ತುಂಬ ಚೆನ್ನಾಗಿರ್ಬೋದು, ಮಳೆ ಬಂದಿದೆ ಅಲ್ಲ ಆ ಕಡೆ ಸೈಡೆಲ್ಲ. ಇವರು ಎಂಜಾಯ್ ಮಾಡ್ತಿದ್ದಾರೆ ನೋಡ್ದ ಕೂತ್ಕೊಂಡು, ಎಷ್ಟು ಹತ್ರದಿಂದ ನೋಡ್ಬೋದು ನೋಡಿ. ಹಾಳುದವರೆಗೂ ಇಳಿಯುತ್ತೆ. ಇದೇ ನೀರೇ ಮುಂದೆ ಸಂಗಮಕ್ಕೆ ಬರುತ್ತೆ. ಅರ್ಕಾವತಿ ನದಿ ಇರ್ಬೋದು ಇದು. ಅರ್ಕಾವತಿ ನದಿ ಮತ್ತು ಕಾವೇರಿ ನದಿ ಸಂಗಮ ಆಗುತ್ತೆ ಅಲ್ಲಿ. ಫಾಲ್ಸ್ ನೋಡ್ಕೊಂಡ್ಬಿಟ್ಟು ವಾಪಸ್ ಹೊರಟ್ವಿ. ಈ ಕಡೆ ದಾರಿಯಿಂದ ನಡ್ಕೊಂಡು ಹೋಗ್ತಿದ್ದೀವಿ. ಈ ಕಡೆನೂ ಒಂದು ದಾರಿ ಮಾಡಿದ್ದಾರೆ. ಇಲ್ಲಿ ಮೇಕೆಗಳು ಹೋಗ್ತಾ ಇದ್ವು. ಹಾಗಾಗಿ ನಮ್ಮ ಸಾನ್ವಿ ಋತ್ವಿ ನೋಡ್ತೀನಿ ಅಂದರೆ ಆ ರೋಡಲ್ಲಿ ಕರ್ಕೊಂಬಂದ್ವಿ. ತುಂಬಾ ಚೆನ್ನಾಗಿದೆ ಪ್ರಕೃತಿ ಅಂತೂ, ಮನಸ್ಸೇ ಬರ್ತಾ ಇಲ್ಲ ಬಿಟ್ಟು ಬರೋದಕ್ಕೆ.
ನನ್ನ ಮಕ್ಕಳಿಬ್ರಿಗೂ ಬರೋಕ್ಕೆ ಇಷ್ಟನೇ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡ್ತೀವಿ ಅಂತ ಹೇಳ್ತಿದ್ದಾರೆ. ಕಲ್ಲೆಲ್ಲ ಹಾಕ್ತಾ ಇದ್ದಾರೆ ನೋಡಿ, ಹಾಕ್ತಾ ಇಲ್ಲ, ಟ್ರೈ ಮಾಡ್ತಿದ್ದಾಳೆ ನಮ್ಮ ಸಾನ್ವಿ ಹಾಕೋದಕ್ಕೆ. ಅದಕ್ಕೆ ನಮ್ಮ ಋತ್ವಿನೂ ಟ್ರೈ ಮಾಡ್ತಾ ಇದ್ದಾಳೆ. ಇವಾಗ ರನ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಸುಸ್ತಾಗ್ಬಿಡ್ತು ನಡ್ಕೊಂಬರೋ ಅಷ್ಟೊತ್ತಿಗೆ.
ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ, ಸುಸ್ತಾಗ್ಬಿಡ್ತು. ಸೀದಾ 1 ಕಿಲೋಮೀಟ್ರ್ ನಡಿಬೇಕು ಇಲ್ಲಿಂದ ಅಲ್ಲಿಗೆ. ಚೆನ್ನಾಗಿತ್ತು, ಬಂದಿದ್ದಕ್ಕೂ ವೇಸ್ಟ್ ಆಗಲಿಲ್ಲ. ತುಂಬ ಮಳೆ ಬಂದಿತ್ತಲ್ಲ, ನೀರು ತುಂಬಾ ಬರ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಪ್ಲೇಸು. ಇದು ಚಾನಲ್, ಇದು ಎಲ್ಲಿಗೋಗುತ್ತೋ ಗೊತ್ತಿಲ್ಲ. ಅವರಿನ್ನೂ ಅಲ್ಲಿ ಬರ್ತಿದ್ದಾರೆ, ಅವರಿಗೆ ವೆಯ್ಟಿಂಗ್.
ನಾವು ಬಂದಾಗ ಅರೌಂಡ್ 11:30 ಇರ್ಬೋದು ಅನಿಸುತ್ತೆ. ಆದರೂ ತಂಪಾದ ವಾತಾವರಣ ತುಂಬ ಚೆನ್ನಾಗಿತ್ತು. ನಾವು ಬಂದಾಗ ಅಷ್ಟೊಂದು ಜನ ಇರಲಿಲ್ಲ. ಇನ್ನೂ ಬರ್ತಾ ಬರ್ತಾ ನಾವು ವಾಪಸ್ ಬರಬೇಕಾದ್ರೆ ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಪಾರ್ಕಿಂಗಲ್ಲೆಲ್ಲ ಫುಲ್ ಕಾರ್ಗಳು ಬೈಕ್ಗಳೆಲ್ಲ ನಿಂತ್ಬಿಟ್ಟಿದ್ದಾವೆ. ನನ್ನ ಮಕ್ಕಳಿಗ್ರು ಆಗಲೇ ಅಂಗಡಿಗೆ ಹೊರಟರು, ಕುರ್ಕುರೆ ಬೇಕು ಅಂತ. ಸುಸ್ತಾಗಿತ್ತು, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಲ್ಲಿ ಮರದ ಕೆಳಗೆ ಕೂತ್ಕೊಂಡಿದ್ವಿ. ವೆದರ್ ತುಂಬ ಚೆನ್ನಾಗಿತ್ತಲ್ಲ, ಹಾಗಾಗಿ ಆಮೇಲೆ ಮತ್ತೆ ಟ್ರಾವೆಲ್ ಕಂಟಿನ್ಯೂ ಮಾಡಬೇಕು.
ಇಲ್ಲಿ ಬೆಲ್ಲದಣ್ಣನ ಜ್ಯೂಸ್ ಮಾಡಿಕೊಡ್ತಾರೆ, ಹಾಗಾಗಿ ನಾವು ಬೆಲ್ಲದಣ್ಣನ ಜ್ಯೂಸ್ ತೊಗೊಂಡ್ವಿ. ಯಾವ ರೀತಿ ಮಾಡಿದರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಹಿರಿ. ತಣ್ಣೀರು ಹಾಕಿದ್ದಾರೆ. ತಣ್ಣೀರಿಗೆ ಈ ಥರ ದೊಡ್ಡದೊಂದು ಬಾಕ್ಸ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಬೆಲ್ಲ ಹಾಕ್ತಿದ್ದಾರೆ. ಬೆಲ್ಲನ ಚಾಕುದಲ್ಲೇ ಈ ಥರ ಪುಡಿ ಮಾಡಿ ಹಾಕ್ತಾ ಇದ್ದಾರೆ. ಈಗ ನಿಂಬೆಹಣ್ಣಿನ ರಸ ಹಾಕ್ತಿದ್ದಾರೆ. ಆಮೇಲೆ ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ತಿದ್ದಾರೆ. ಇವಾಗ ಒಂದು ಬೆಲ್ಲದಣ್ಣನ ಹಾಕ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಬೆಲ್ಲದಣ್ಣು. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಕೊಡ್ತಾರೆ ಅಷ್ಟೇ, ರೆಡಿ ಆಯಿತು ಅಷ್ಟೇ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಲಾಸಲ್ಲಿ ಹಾಕ್ಕೊಡ್ತಾರೆ. ಬೆಲ್ಲದಣ್ಣಿನ ಪಾನಕ ತುಂಬಾ ಚೆನ್ನಾಗಿತ್ತು. ನೀವು ಇಲ್ಲಿಗೆ ಬಂದಾಗ ಒಂದ್ಸರಿ ಟ್ರೈ ಮಾಡ್ಬೋದು. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ಅಷ್ಟೇ, 20 ರುಪೀಸು ಒಂದು ಬೆಲ್ಲದಣ್ಣಿಗೆ 2 ಗ್ಲಾಸ್ ಜ್ಯೂಸ್ಗೆ. ಒಂದು ಬೆಲ್ಲದಣ್ಣು ಹಾಕಿ ಮಾಡಿದ್ರಷ್ಟೇ 2 ಗ್ಲಾಸ್ ಜ್ಯೂಸ್ ಆಯಿತು. ಅಷ್ಟಕ್ಕೆ 20 ರುಪೀಸ್ ಒಂದೊಂದು ಗ್ಲಾಸು. ಚುಂಚಿ ಫಾಲ್ಸ್ ಹೇಗಿತ್ತು? ನೀವು ಒಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟು ನೋಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅನ್ನೋದನ್ನು. ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ಸಂಗಮದ ವ್ಲಾಗ್ನ ಮರಿದೇ ತಪ್ಪದೆ ನೋಡಿ. ಇನ್ನು ಪಾನಕ ಎಲ್ಲ ಕುಡ್ದಿದ್ದಾಯಿತು, ನನ್ನ ಮಕ್ಕಳು ಕುರ್ಕುರೆ ತಿಂದಿದ್ದಾಯಿತು. ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಇಲ್ಲಿಂದ ಸಂಗಮಕ್ಕೆ ಹೋಗಬೇಕು. ಸಂಗಮ ಇಲ್ಲಿಂದ 14 ಕಿಲೋಮೀಟ್ರ್ ಅನಿಸುತ್ತೆ, ಇನ್ನೂ ಕಮ್ಮಿನೇ ಆಗುತ್ತೆ. ಎಷ್ಟೊಂದು ಜನ ಬಂದಿದ್ದಾರೆ ಆಗಲೇ.
ನೋಡಿದ್ರಲ್ವ ಫ್ರೆಂಡ್ಸ್, ಚುಂಚಿ ಫಾಲ್ಸ್ ಹೇಗಿತ್ತು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching and bye.